ಸ್ನೇಹಿತರೆ ನಮಸ್ಕಾರ. ರಾಜಧಾನಿ ಬೆಂಗಳೂರಿನಲ್ಲಿ ನಿರಂತರವಾಗಿ ಶಾಕಿಂಗ್ ಘಟನೆ ನಡೀತಾ ಇದ್ದು, ಇದೀಗ ವ್ಯಕ್ತಿಯೊಬ್ಬ ತನ್ನದೇ ಪತ್ನಿಯೊಂದಿಗಿನ ಖಾಸಗಿ ವಿಡಿಯೋವನ್ನ ಇಟ್ಕೊಂಡು ಆಕೆಗೆ ಬ್ಲ್ಯಾಕ್ ಮೇಲ್ ಮಾಡಿದ್ದಲ್ಲದೆ ತನ್ನ ಸ್ನೇಹಿತರೊಂದಿಗೂ ಮಲಗಲು ಒತ್ತಾಯಿಸಿರುವಂತಹ ಘಟನೆ ನಡೆದಿದೆ. ಆರೋಪಿ ಪತಿ ಸೈಯದ್ ಇನಾಮುಲ್ ಬೆಡ್ರೂಮ್ನಲ್ಲಿ ಸೀಕ್ರೆಟ್ ಕ್ಯಾಮೆರಾವನ್ನ ಇಟ್ಟು ಪತ್ನಿಯ ಜೊತೆಗಿನ ಲೈಂಗಿಕ ಕ್ರಿಯೆಯನ್ನ ಕ್ಯಾಮೆರಾದಲ್ಲಿ ರೆಕಾರ್ಡ್ ಮಾಡಿ ಅದನ್ನ ಆಕೆಯ ಮುಂದಿಟ್ಟು ತನ್ನ ಸ್ನೇಹಿತರೊಂದಿಗೂ ಸಹಕರಿಸುವಂತ ಹೇಳಿದ್ದಾನೆ. ತಾನು ಹೇಳಿದವರೊಂದಿಗೆ ಲೈಂಗಿಕ ಕ್ರಿಯೆ ನಡೆಸುವಂತ ಒತ್ತಾಯ ಮಾಡಿದ್ದಾನೆ. ಪತ್ನಿಯ ಖಾಸಗಿ ವಿಡಿಯೋವನ್ನ ತನ್ನ ಸ್ನೇಹಿತರಿಗೂ ಶೇರ್ ಮಾಡಿದ್ದಾನೆ. ಇನ್ನು ಪತಿಯ ದುರ್ವರ್ತನೆಯಿಂದ ಬೇಸತ್ತ ಮಹಿಳೆ ಪುಟ್ಟೇನಹಳ್ಳಿ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾಳೆ. ಪತಿಯ ದುರ್ಬುದ್ಧಿ ಇಲ್ಲಿಗೆ ಮುಗಿದಿಲ್ಲ. ಆತ ಈ ಹಿಂದೆಯೂ ಕೂಡ ಬೇರೆ ಮದುವೆಯಾಗಿದ್ದು ಅದನ್ನ ಮುಚ್ಚಿಟ್ಟು ತನ್ನನ್ನ ಮದುವೆಯಾಗಿದ್ದಾನೆ ಅಂತ ಮಹಿಳೆ ಆರೋಪಿಸಿದ್ದಾಳೆ. ನನಗೆ 19 ಮಂದಿ ಜೊತೆ ಸಂಬಂಧವಿದೆ ಅಂತ ಹೇಳಿ ನಿತ್ಯ ಕಿರುಕುಳವನ್ನ ನೀಡುತ್ತಿದ್ದಾನೆ ಅಂತ ಆರೋಪಿಸಿದ್ದಾಳೆ. 2024ರ ಸೆಪ್ಟೆಂಬರ್ನಲ್ಲಿ ಕುಟುಂಬದವರ ಸಮ್ಮುಖದಲ್ಲಿ ಇಬ್ಬರು ಮದುವೆಯಾಗಿತ್ತು. ತನ್ನ ಖಾಸಗಿ ವಿಡಿಯೋವನ್ನ ದುಬೈನಲ್ಲಿರುವ ಆತನ ಸ್ನೇಹಿತರಿಗೆ ಕಳುಹಿಸಿ ಚಿತ್ರಹಿಂಸೆ ನೀಡುತ್ತಿದ್ದಾನೆ. ಮದುವೆ ಸಮಯದಲ್ಲಿ ಹಣ, ಗಾಡಿ, ಚಿನ್ನಾಭರಣ ನೀಡಿದ್ರು ಕೂಡ ಈ ರೀತಿ ಚಿತ್ರಹಿಂಸೆ ನೀಡುತ್ತಿದ್ದಾನೆ ಅಂತ ಮಹಿಳೆ ಆರೋಪಿಸಿದ್ದಾಳೆ. ಈ ಸಂಬಂಧ ಪುಟ್ಟೇನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪತಿ ಸೈಯದ್ ಇನಾಮುಲ್ ಜೊತೆ ಆತನ ಕುಟುಂಬಸ್ಥರ ವಿರುದ್ಧವೂ ಕೂಡ ದೂರು ದಾಖಲಾಗಿದೆ. ಹಣ ಕೊಡದಿದ್ರೆ ನಿನ್ನ ಖಾಸಗಿ ವಿಡಿಯೋ ಲೀಕ್ ಮಾಡ್ತೀನಿ, ಮಹಿಳೆಗೆ ಕಿಡಿಗೇಡಿ ಬ್ಲಾಕ್ ಮೇಲ್ ಮಾಡಿರುವಂತಹ ಘಟನೆ ಬೆಂಗಳೂರಲ್ಲಿ ನಡೆದಿದೆ. ಆ ಘಟನೆ ಮಾಸುವ ಮುನ್ನವೇ ಇನ್ನೊಂದು ಘಟನೆ ಬೆಳಕಿಗೆ ಬಂದಿದೆ. ಧನ್ಯವಾದ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫೇಸ್ಬುಕ್ ಫಾಲೋ ಮಾಡಿ. ಧನ್ಯವಾದ.